ದಿಲ್ಲಿಯಲ್ಲಿ ರೆಬಲ್ಸ್ ಟೀಮ್ ಮೇಲುಗೈ ಆಯ್ತಾ? ಸೋಮಣ್ಣ ಸಂಧಾನಕ್ಕೂ ಬಗ್ಲಿಲ್ವಾ ರೆಬಲ್ಸ್? ಹೈಕಮಾಂಡ್ ಭೇಟಿಗೆ ಪಟ್ಟು ಹಿಡಿದಿರೋದು ಯಾಕೆ? ಯತ್ನಾಳ್ಗೆ ನೋಟಿಸ್ ಕೊಟ್ಟಿದ್ದಾದ್ರೂ ಯಾಕೆ? ಇದು ಚದುರಂಗದ ಮೊದಲ ಸ್ಟೋರಿ. ಗೆದ್ದರ ರೆಬಲ್ಸ್? ಬಿಜೆಪಿಯ ಹಿರಿಯ ಶಾಸಕ ರೆಬಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿಯಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಇದೊಂದು 2 ತಿಂಗಳ ಅಂತರದಲ್ಲಿ ಎರಡನೇ ನೋಟಿಸ್ ಆಗಿರುವಂತದ್ದು. ಯತ್ನಾಳ್ ಅವರಿಗೆ ಎರಡನೇ ನೋಟಿಸ್ ಅನ್ನ ಕೊಡಲಾಗಿದೆ. ಈಗ ಆಲ್ರೆಡಿ ಹಿಂದೆ ಒಮ್ಮೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಹೋದ್ರು, ಉತ್ತರ ಕೊಟ್ರು, ಬಂದ್ರು, ಮತ್ತೆ ಯಥಾ ರಾಜ ತಥಾ ಪ್ರಜಾ ಅನ್ನುವ ರೀತಿಯಲ್ಲಿ, ಅದೇ ಹಾಡು ಅದೇ ರಾಗ ಅನ್ನುವ ರೀತಿಯಲ್ಲಿ ಯತ್ನಾಳ್ ಅವರು ತಮ್ಮ ಮಾತಿನ ವರಸೆಯನ್ನ ಮುಂದುವರಿಸಿದ್ರು. ಒಂದು ವಾರ ಬಾಯಿಗೆ ಬೀಗ ಹಾಕೊಂಡಿದ್ರು. ಆದ್ರೆ ಮತ್ತೆ ಯಡಿಯೂರಪ್ಪನವ್ರಿಗೆ ಬೈಯೋದು, ವಿಜೇಂದ್ರ ಅವ್ರಿಗೆ ಬೈಯೋದು, ಇದೇ ಕಾಯಕ ಮಾಡ್ಕೊಂಡ್ರು. ಅದನ್ನ ಕಂಟಿನ್ಯೂ ಮಾಡಿದ್ರು. ಅವರ ಜೊತೆಗೆ ಇನ್ನಷ್ಟು ಜನ ಸೇರ್ಕೊಂಡ್ರು. ಸೊ ಈಗ ಕೇಂದ್ರೀಯ ಶಿಸ್ತು ಸಮಿತಿಯಿಂದ ಬಿಎಸ್ವೈ ವಿಜೇಂದ್ರ ವಿರುದ್ಧದ ವಾಗ್ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೊಡಲಾಗಿದೆ. ಯಾಕೆ ವಾಗ್ದಾಳಿ ಮಾಡ್ತಾ ಇದ್ದೀರಾ? ಹೇಳಿದ್ರು ಕೂಡ ಯಾಕೆ ಮಾತು ಕೇಳ್ತಾ ಇಲ್ಲ? ಶಿಸ್ತು ಸಮಿತಿ ಮುಂದೆ ಖುದ್ದು ಹಾಜರಾಗಿ ವಿವರಣೆಯನ್ನ ನೀಡುವಂತೆ ನೋಟಿಸ್ ಅನ್ನ ಕೊಡಲಾಗಿದೆ. 72 ಗಂಟೆಯ ಒಳಗೆ ಉತ್ತರವನ್ನ ಕೊಡಬೇಕು ಅಂತ ನೋಟಿಸ್ ಅನ್ನ ಕೊಡಲಾಗಿದೆ. ಅದು ಎಂತಹ ಸಂದರ್ಭ ನೋಡಿ, ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ವಿಜೇಂದ್ರ ಅವರು ಕೂಡ ನಿನ್ನೆ ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಏನಾದ್ರೂ ಭೇಟಿ ಆದ್ರ? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರ ವಿರುದ್ಧ ಮತ್ತೆ ನಾನು ರಾಜ್ಯಾಧ್ಯಕ್ಷ ಆಗಿರುವಂತಹ ಸಂದರ್ಭದಲ್ಲಿ ಪಕ್ಷಕ್ಕೆ ಮುಜುಗರ ಆಗುವ ರೀತಿಯಲ್ಲಿ, ಕಾರ್ಯಕರ್ತರಿಗೆ ಮುಜುಗರ ಆಗುವ ರೀತಿಯಲ್ಲಿ ವಾಗ್ದಾಳಿಯನ್ನು ಮಾಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೈಕಮಾಂಡ್ ನಾಯಕರಿಗೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ಸಕ್ಸಸ್ ಆದ್ರ ವಿಜೇಂದ್ರ ಅನ್ನುವಂಥ ಪ್ರಶ್ನೆ ಕೂಡ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನ್ ಪಟೇಲ್, ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಹತ್ರ ಹೋಗಿ ದೂರನ್ನೇ ಹೇಳ್ತೀವಿ, ಬಿಜೆಪಿ ರಾಜ್ಯಾಧ್ಯಕ್ಷರನ್ನೇ ಬದಲಾವಣೆ ಮಾಡಬೇಕು, ಕಿತ್ತೊಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದಂತ ಯತ್ನಾಳ್ ಅವರಿಗೇನೆ ಈಗ ಮತ್ತೊಮ್ಮೆ ನೋಟಿಸ್ ಅನ್ನ ಕೊಡ್ಲಾಗಿದೆ. ಈ ನೋಟಿಸ್ ಅನ್ನ ಯಾವ ರೀತಿಯಾಗಿ ನೋಡ್ಬೇಕು ಇವಾಗ ಅಂತ?
ಪೃಥ್ವಿರಾಜ್ ಆರ್ನಳ್ಳಿ, ಇನ್ನೇನು ಎಲ್ಲವೂ ಕೂಡ ನಾನು ಮತ್ತು ನಮ್ಮ ತಂಡ ಅಂದುಕೊಂಡಂತೆ ಆಗುತ್ತಿದೆ ಅಂತೇಳಿ ವಿಶ್ವಾಸದಲ್ಲಿದ್ದಂಥ ರೆಬಲ್ಸ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ರವರಿಗೆ ಭಾರತೀಯ ಜನತಾ ಪಕ್ಷದ ಕೇಂದ್ರೀಯ ಶಿಸ್ತು ಸಮಿತಿ ಎರಡನೇ ನೋಟಿಸನ್ನು ಜಾರಿ ಮಾಡಿರತಕ್ಕಂಥದ್ದು. ಮೊದಲ ನೋಟಿಸನ್ನು ಜಾರಿ ಮಾಡಲಾಗಿತ್ತು. ಆ ನೋಟಿಸ್ಗೆ ಸುಮಾರು 15 ಪುಟಗಳ ಸುದೀರ್ಘವಾದ ಉತ್ತರವನ್ನ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನೀಡಿದ್ರು. ಇದರ ಬೆನ್ನಲ್ಲೇ ಇದೀಗ ಇವತ್ತು ಬೆಳ್ಳಂಬೆಳಗ್ಗೆ ಎರಡನೇ ನೋಟಿಸನ್ನ ಶಿಸ್ತು ಸಮಿತಿ ನೀಡಿರ್ತಕ್ಕಂಥದ್ದು. ಈ ನೋಟಿಸ್ ಮಹತ್ವದ ನೋಟಿಸ್ ಅಂತೆಲ್ಲ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಎಲ್ಲೊಂದ್ ಕಡೆ ವಿಜೇಂದ್ರ ಅವರು ನನ್ನ ವಿರುದ್ಧ, ನನ್ನ ತಂದೆಯ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಿದ್ದಾರೆ, ನಿರಂತರವಾಗಿ ತೇಜೋವಧೆ ನಡೀತಿದೆ, ನಿರಂತರವಾಗಿ ಭಿನ್ನಮತಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಆದ್ರೂ ಕೂಡ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಮುಗುಮಾಗಿರೋದು ಸಂಬಂಧಪಟ್ಟ ಹಾಗೆ ವಾಗ್ದಾಳಿ ನಡೆಸಿದ್ರು ಮತ್ತು ಎಲ್ಲೊಂದ್ ಕಡೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ತಮ್ಮ ಮತ್ಸರವನ್ನು ಕೂಡ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಇದೀಗ ಹೈಕಮಾಂಡ್ ಇವತ್ತು ಯತ್ನಾಳ್ರವರಿಗೆ ಶಿಸ್ತು ಸಮಿತಿ ನೋಟಿಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. 74 ಗಂಟೆಯ ಒಳಗಡೆ ತಾವು ಉತ್ತರವನ್ನು ಕೊಡಬೇಕು ಅಥವಾ ಖುದ್ದು ಭೇಟಿಯಾಗಿ ಅದರ ಉತ್ತರವನ್ನು ಕೊಡಬೇಕಂತೇಳಿ ಖಡಕ್ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೂ ಮೊದಲು ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ ರಾಜಿ ಸಂಧಾನಕ್ಕೆ ಹೈಕಮಾಂಡ್ ಸೂಚನೆ ಕೊಟ್ಟಿತ್ತು. ಈ ಒಂದು ಕಾರಣಕ್ಕಾಗಿ ಇವತ್ತು ಸುಮಾರು 1.5 ಗಂಟೆಗೂ ಹೆಚ್ಚು ಸಮಯ ಇವತ್ತು ಏನು ರೆಬಲ್ಸ್ ಟೀಮ್ ಜೊತೆ ಸೋಮಣ್ಣರವರು ಮಾತುಕತೆಯನ್ನು ನಡೆಸಿದ್ರು. ಎಲ್ಲವೂ ಕೂಡ ಸರಿ ಹೋಗುತ್ತೆ, ತಾವು ಸೈಲೆಂಟ್ ಆಗಿರೋ ಮಾತನ್ನು ಕೂಡ ಸೋಮಣ್ಣವರು ಹೇಳಿದ್ರು. ಜೊತೆಗೆ ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ಳಿ ಅಂತ ಎಂಬ ಮಾತನ್ನು ಕೂಡ ಹೇಳಿದ್ರು. ಎಲ್ಲೊಂದು ಕಡೆ ಪರೋಕ್ಷವಾಗಿ ಸೋಮಣ್ಣನವರ ಈ ಸಂಧಾನ ಪ್ರಕ್ರಿಯೆ ವಿಜೇಂದ್ರ ಅವರ ಪರವಾಗಿತ್ತು ಅನ್ನೋ ಒಂದು ಸಂದೇಶ ಇತ್ತು. ಮತ್ತೆ ಎಲ್ಲೊಂದು ಕಡೆ ಹೈಕಮಾಂಡ್ ಕೂಡ ವಿಜೇಂದ್ರ ಪರವಾಗಿದೆಯಾ ಅನ್ನೋ ಒಂದು ಅನುಮಾನವನ್ನು ಕೂಡ ರೆಬಲ್ಸ್ ನಾಯಕರು ವ್ಯಕ್ತಪಡಿಸಿದ್ರು.
ಎಕ್ಸಾಕ್ಟ್ಲಿ, ಇದುವರೆಗೂ ಚಿದಾನಂದ್ ಪಟೇಲ್ ಈ ರೆಬಲ್ಸ್ ನಾಯಕರು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಅವರ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ.
ಅದಾದ ಬಳಿಕ ನಾವು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀವಿ. ರಾಜ್ಯದ ಭಿನ್ನಮತಕ್ಕೆ
ಅದರಲ್ಲೂ ಕೂಡ ಒಂದು ಸ್ಪಷ್ಟ ಸಂದೇಶವನ್ನ ಹೈಕಮಾಂಡ್ ಪಾಸ್ ಮಾಡ್ತಾ ಇತ್ತು. ಎಲ್ಲಿವರೆಗೂ ನೀವು ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ಮಾತನಾಡ್ತಿರ್ತೀರಾ ಅಲ್ಲಿವರೆಗೂ ನಾವು ಮಣೆ ಹಾಕೋದಿಲ್ಲ ಅಂತ ಹೇಳಿತ್ತು. ಅದನ್ನ ಕಂಟಿನ್ಯೂ ಮಾಡಿದಂತ ಹಿನ್ನೆಲೆಯಲ್ಲಿ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಹೌದು, ಆದ್ರೆ ಯತ್ನಾಳ್ ಒಬ್ಬರೇ ಅಲ್ವಲ್ಲ ಇಲ್ಲಿ ವಾಗ್ದಾಳಿ ಮಾಡ್ತಾ ಇರುವಂತದ್ದು. ರಮೇಶ್ ಜಾರಕಿಹೊಳಿ ಹೇಳ್ತಾರೆ ಬಚ್ಚ ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಅಂತ, ಮತ್ತೊಂದ್ ಕಡೆ ಸುಧಾಕರ್ ಕೂಡ ಹೇಳ್ತಾರೆ ಸರ್ವಾಧಿಕಾರಿ ನಮ್ಮ ರಾಜ್ಯಾಧ್ಯಕ್ಷರು ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ. ಬಟ್ why Yatnal only ಅಂತ?
ಅಫ್ಕೋರ್ಸ್ ನೀವು ಹೇಳಿರೋ ಪ್ರಕಾರ ಕೇವಲ ಯತ್ನಾಳ್ಗೆ ಮಾತ್ರ ನೋಟಿಸ್ ಕೊಡಬೇಕಾಗಿಲ್ಲ, ಅಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕೊಡಬೇಕಾಗಿರುವಂಥದ್ದು, ರಮೇಶ್ ಜಾರಕಿಹೊಳಿ ಕೊಡಬೇಕಾಗಿರುವಂಥದ್ದು, ಕುಮಾರ್ ಬಂಗಾರಪ್ಪನವರು ಕೊಡಬೇಕಾಗಿರುವಂಥದ್ದು, ಅರವಿಂದ್ ಲಿಂಬಾವಳಿ ಕೂಡ ಕೊಡಬೇಕಾಗಿರುವಂಥದ್ದು. ಇದರ ಬೆನ್ನಲ್ಲೇ ಎಲ್ಲೊಂದು ಕಡೆ ವಿಜೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಿರುವಂಥ ಮತ್ತೊಂದು ಸಭೆಗಳು ನಡೆಸ್ತಿರ್ತಕ್ಕಂಥ MP Renukacharya ಮತ್ತು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸೇರಿದಂತೆ ಅನೇಕರ, BC Patil ಸೇರಿದಂತೆ ಅನೇಕರು ಕೂಡ ನೋಟಿಸ್ ಕೊಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಯತ್ನಾಳ್ರವರಿಗೆ ಕೇವಲ ಒಬ್ಬರಿಗೆ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸದ್ಯ ಇದೀಗ ನೋಟಿಸ್ಗೆ ಯಾವ ರೀತಿ ಉತ್ತರ ಕೊಡ್ತಾರ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಈಗಾಗಲೇ ಸೋಮಣ್ಣನವರ ಸಂಧಾನ ವಿಫಲರಾಗಿರ್ತಕ್ಕಂಥದ್ದು. ನಾವು ವರಿಷ್ಠರನ್ನೇ ಭೇಟಿ ಆಗ್ತೀವಿ ಮತ್ತು ರಾಜ್ಯ ಬಿಜೆಪಿ ಭಿನ್ನಮತಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರೇ ವಿಜೇಂದ್ರ ಅವರು. ವಿಜೇಂದ್ರ ಅವರು ಏಕಪಕ್ಷೀಯವಾಗಿ ಪಕ್ಷವನ್ನು ನಡೆಸ್ಕೊಳ್ತಿದ್ದಾರೆ ಮತ್ತು ಹಿರಿಯ ನಾಯಕರನ್ನ ಕಡೆಗಣಿಸಿ ಹಿರಿಯ ನಾಯಕರನ್ನ ತುಳಿಯುವ ಕೆಲಸವನ್ನ ಮಾಡ್ತಿದ್ದಾರೆ. ತಮಗೆ ಬೇಕಾದಂಥವ್ರನ್ನ ಏನು ಪಕ್ಷಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು. 23 ಜಿಲ್ಲಾಧ್ಯಕ್ಷ ನೇಮಕದಲ್ಲೂ ಸುಮಾರು 15 ಜನರನ್ನ ಯಾರೆಲ್ಲ ಸ್ಥಳೀಯ ಪ್ರಮುಖ ನಾಯಕರು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಆ ವಿರೋಧ ವ್ಯಕ್ತಪಡಿಸಿದ ವಿರೋಧಿಗಳನ್ನೇ ತೆಗೆದುಕೊಂಡಿರ್ತಕ್ಕಂಥದ್ದು ಎಂಬ ಒಂದಷ್ಟು ಮಾತುಕತೆಗಳನ್ನ ಮಾಡಿರ್ತಕ್ಕಂಥದ್ದು. ಸದ್ಯ ಇದೀಗ ಶಿಸ್ತು ಸಮಿತಿಗೆ ನೋಟಿಸ್ಗೆ ಉತ್ತರ ಕೊಟ್ಟ ನಂತರ ಯತ್ನಾಳ್ರವರ ನಿಲುವು ಯಾವ ರೀತಿ ಇರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಇನ್ನು ವಾರ ಅಥವಾ 10 ದಿನಗಳೊಳಗಡೆ ಮತ್ತೆ ಯಾರು ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಸದ್ಯ ಎರಡೂ ಬಣದ ಸಂಧಾನದ ಫಲವಾಗಿ ಎಲ್ಲೊಂದ್ ಕಡೆ ಮೊದಲ ಹಂತವಾಗಿ ಈಗಾಗಲೇ ಯತ್ನಾಳ್ರವರಿಗೆ ಶಿಸ್ತು ಸಮಿತಿ ವರಿಷ್ಠರ ಸೂಚನೆ ಮೇರೆಗೆ ನೋಟಿಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ತದನಂತರ ಬಹುಶಃ ಯತ್ನಾಳ್ರವರ ನೋಟಿಸ್ ಉತ್ತರ ನಂತರ ಎಲ್ಲೊಂದ್ ಕಡೆ ವಿಜೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡುವ ನೆಪದಲ್ಲಿ ಎಲ್ಲೊಂದ್ ಕಡೆ ಯತ್ನಾಳ್ ಬಣವನ್ನು ಪದೇ ಪದೇ ಟೀಕೆ ಮಾಡಿದಂತ ರೇಣುಕಾಚಾರ್ಯ ಸೇರಿದಂತೆ ಅನೇಕರು ಕೂಡ ನೋಟಿಸ್ ಅನ್ನು ಕೊಡ್ತಾರಾ ಅನ್ನೋದು ಕೂಡ ಸದ್ಯದ ಕುತೂಹಲ. ಒಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯದ ಭಿನ್ನಮತ ಇದೀಗ ದೆಹಲಿ ಅಂಗಳಕ್ಕೆ ತಲುಪಿರ್ತಕ್ಕಂಥದ್ದು. ದೆಹಲಿಯ ವರಿಷ್ಠರು ಮೊದಲ ಹಂತವಾಗಿ ಯತ್ನಾಳ್ರವರಿಗೆ ನೋಟಿಸ್ ಕೊಡುವ ಮುಖಾಂತರ ಎಲ್ಲೊಂದ್ ಕಡೆ ಇದೀಗ ಉರಿಯುವ ಬೆಂಕಿಗೆ ತುಪ್ಪವನ್ನು ಹಾಕಿದಂತಾಗಿದೆ ಅಂತ ಎಂಬ ಮಾತು ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಇವತ್ತು ಅಂದ್ರೆ ಕೇಂದ್ರ ಸಚಿವ ಸೋಮಣ್ಣ ಅವರ ಮನೆಯಲ್ಲಿ ಪೂಜೆ ಇತ್ತು. ಈ ಸಂದರ್ಭದಲ್ಲಿ ರೆಬಲ್ಸ್ ನಾಯಕರು ಭಾಗಿಯಾಗಿದ್ರು. ಅದರ ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಸೇರಿದಂತೆ BP Harish ಕಾಣಿಸ್ತಾ ಇದ್ದಾರೆ ಶಾಸಕರು. ಹಾಗೆ ಮಾಜಿ ಶಾಸಕ ಮಹೇಶ್ ಅವರು ಕೂಡ ಇದ್ದಾರೆ. NR Santosh ಅವರು ಕೂಡ ಇರುವಂಥದ್ದು. ಅವರು ಬಿಜೆಪಿನ JDS ಅವರೇ ಕನ್ಫರ್ಮ್ ಮಾಡ್ಕೊಬೇಕು, ಯಾಕೆಂದ್ರೆ ಬಿಜೆಪಿ ನಾಯಕರ ಜೊತೆ ಓಡಾಡ್ತಾನೆ ಇದ್ದಾರೆ NR Santosh. ಆ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ವಿ. ರೆಬಲ್ಸ್ ನಾಯಕರು ಕೂಡ ಭಾಗಿಯಾಗಿದ್ರು. ಆ ದೃಶ್ಯಾವಳಿಗಳನ್ನ ಈ ಹಿಂದೆ ತೋರಿಸ್ತಾ ಇದ್ವಿ. ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರೆಲ್ಲರೂ ಕೂಡ ಭಾಗಿಯಾಗಿದ್ದನ್ನ ನೋಡ್ತಾ ಇದ್ವಿ. ಇನ್ನ ವಿಜೇಂದ್ರ ಅವರ ವಿರುದ್ಧ ಮಾತನಾಡ್ತಾ ಇದ್ದಂತ ಕಾರಣಕ್ಕೋಸ್ಕರ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಡುವ ಮುಖಾಂತರ ಇಲ್ಲಿ ವಿಜೇಂದ್ರ ಅವರು ಎಲ್ಲೋ ಒಂದ್ ಕಡೆ ಮೇಲುಗೈಯನ್ನ ಸಾಧಿಸಿರುವಂತದ್ದು ಸ್ಪಷ್ಟವಾಗಿ ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇದೆ. ಇನ್ನ ಏನೇನೆಲ್ಲ ಬಿಜೆಪಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಗ್ಲಾನ್ಸ್ ಮಾಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಗಮನಿಸಿದ್ರೆ ಈ ರೆಬಲ್ಸ್ ವಿಚಾರದಲ್ಲಿ ನೋಡೋದಾದ್ರೆ ವಿಜೇಂದ್ರ ವಿರುದ್ಧ ಸಮರ ಸಾರಿದ್ದಂತ ರೆಬಲ್ಸ್ ಮೇಲುಗೈ ಆಯ್ತಾ? ಇಲ್ಲ, ಮೇಲುಗೈ ಆಗಿಲ್ಲ. Because ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಡ್ಲಾಗಿದೆ. ಪದೇ ಪದೇ ಬಾಯಿ ಹರಿಬಿಡ್ತಾ ಇದ್ದೀರಾ, ಸೊ ಹೀಗಾಗಿ ನಿಮಗೆ ನೋಟಿಸ್ ಕೊಟ್ಟಿ ಉತ್ತರವನ್ನ ಕೊಡಿ ಅಂತ ಈಗ ಕೇಳಿರುವಂತದ್ದು. ನಾಲ್ಗೆಯನ್ನು ಹರಿಬಿಡ್ತಾ ಇರುವಂತ ಕಾರಣಕ್ಕೋಸ್ಕರ BSY Vijendra ಅವರ ವಿರುದ್ಧ ಮಾತನಾಡ್ತಾನೆ ಇರುವಂತ ಕಾರಣಕ್ಕೋಸ್ಕರ ನೋಟಿಸ್ ಅನ್ನ ಕೊಡಲಾಗಿದೆ. ಸೊ ಹೀಗಾಗಿ ಈ ಬಾರಿ ಯತ್ನಾಳ್ ಅವರು ಏನು ಉತ್ತರವನ್ನ ಕೊಡ್ತಾರೆ ಕಾದು ನೋಡ್ಬೇಕಾಗಿದೆ. Because high command ಎಚ್ಚರಿಕೆಯನ್ನ ಕೊಟ್ಟು ಕಳಿಸಿತ್ತು. ಆದ್ರೆ ಹೈಕಮಾಂಡ್ ಲೆಕ್ಕಕ್ಕೆ ಇಲ್ಲ, don't care high command ಅನ್ನುವ ರೀತಿಯಾದಂತ ನಿಲುವು ಇದ್ದಂತೆ ಕಾಣಿಸ್ತಾ ಇತ್ತು ಯತ್ನಾಳ್ ಅವರದು. ಸೊ ಹೀಗಾಗಿ ಈ ಬಾರಿಯ ನೋಟಿಸ್ಗೆ ಯಾವ ರೀತಿಯಾಗಿ ಉತ್ತರವನ್ನ ಕೊಡ್ಲಾಗುತ್ತೆ, ಆ ಉತ್ತರ ಕೊಟ್ಟಾದ ನಂತರ ಹೈಕಮಾಂಡ್ ನಾಯಕರು ಸೈಲೆಂಟ್ ಆಗ್ತಾರ ಅಥವಾ ಕ್ರಮವನ್ನ ಕೈಗೊಳ್ತಾರ ಕಾದ್ ನೋಡ್ಬೇಕಾಗಿರ್ಬೋದು. ಇನ್ನು ವಿ ಸೋಮಣ್ಣ ಮನೆಯ ಪೂಜೆ ಬಳಿಕ ಪ್ರತ್ಯೇಕ ಸಭೆಯನ್ನ ಕೂಡ ಮಾಡಿದ್ದಾರೆ ರೆಬಲ್ಸ್ಗಳು. ಪ್ರತ್ಯೇಕ ಸಭೆಯನ್ನ ಮಾಡಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ಲಿಕ್ಕೆ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಸೊಪ್ಪಾಗ್ತಾ ಇಲ್ಲ, ಇವರನ್ನು ಭೇಟಿಯಾಗ್ಲಿಕ್ಕೆ ಮುಂದಾಗ್ತಾ ಇಲ್ಲ. ಅದರಲ್ಲೇ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ, ನೀವು ಎಲ್ಲಿಯವರೆಗೂ ಪಕ್ಷದ ಅಧ್ಯಕ್ಷರ ವಿರುದ್ಧ, ನಾಯಕರ ವಿರುದ್ಧ ಮಾತನಾಡ್ತಾನೆ ಇರ್ತೀರಾ, ಅಲ್ಲಿವರೆಗೂ ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅನ್ನುವ ರೀತಿಯಾದಂಥ ಮೆಸೇಜ್ ಅನ್ನ ಪಾಸ್ ಮಾಡ್ಲಾಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಸಭೆಯಲ್ಲಿ ಹೈಕಮಾಂಡ್ ಸಂದೇಶವನ್ನ ರೆಬಲ್ಸ್ಗೆ ಮುಟ್ಟಿಸಿದ್ದಾರೆ ಸೋಮಣ್ಣ ಅವರು. ಇವತ್ತು ಅವ್ರ ಮನೆ ಪೂಜೆಯ ಸಂದರ್ಭದಲ್ಲೇ ಸೋಮಣ್ಣ ಅವರ ಮುಖಾಂತರನೇ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಒಂದು ಸಂದೇಶವನ್ನ ಕಳುಹಿಸಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆ ಸಂದೇಶ ಏನು, ಅದಕ್ಕೆಲ್ಲ ರೆಬಲ್ಸ್ ನಾಯಕರು ಒಪ್ಕೊಂಡ್ರ ಅನ್ನುವಂಥದ್ದು ಕೂಡ ಈಗ ಇರುವಂತ ಕುತೂಹಲ. ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದ ವೇಳೆ ರೆಬಲ್ಸ್ ಮಾತಿಗೂ ಮನ್ನಣೆಯನ್ನ ಕೊಡುವಂತ ವಿಚಾರ, ಆದ್ರೆ ಡೌಟ್ ಅಪ್ಪ. Because ಇಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಆಲ್ಮೋಸ್ಟ್ ವಿಜೇಂದ್ರ ಅವರೇ ಕಂಟಿನ್ಯೂ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದಾವೆ. ಮೇಲ್ನೋಟಕ್ಕೆ ನಡೀತಾ ಇರುವಂತ ಬೆಳವಣಿಗೆಗಳನ್ನ ಗಮನಿಸಿದ್ರೆ ನಾವು ಹಿಂದೆಯಿಂದಲೂ ಕೂಡ ಹೇಳ್ತಾ ಇದ್ವಿ, 23 ಜಿಲ್ಲಾಧ್ಯಕ್ಷರ ಆಯ್ಕೆ ಆಯ್ತು. ಅದರಲ್ಲಿ ಬಹುತೇಕರು ವಿಜೇಂದ್ರ ಅವರ ಪರವಾಗಿ ಇದ್ದಂತಹ ನಾಯಕರುಗಳನ್ನೇ ಜಿಲ್ಲಾಧ್ಯಕ್ಷರನ್ನಾಗಿ ಕಂಟಿನ್ಯೂ ಮಾಡ್ಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಅದ್ರಲ್ಲಿ ಒಂದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು, ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಕಂಟಿನ್ಯೂ ಆಗುವಂತ ಎಲ್ಲಾ ಸಾಧ್ಯತೆ ಇದೆ ಅಂತ. ಬಟ್ ಕಾದ್ ನೋಡ್ಬೇಕು, ಈಗ ರೆಬಲ್ಸ್ಗಳು ಪಟ್ಟನ್ನ ಹಿಡಿದಿರುವಂತ ಕಾರಣಕ್ಕೋಸ್ಕರ ಅವರಿಗೆ ಬೇರೆ ಏನಾದ್ರೂ ಪರ್ಯಾಯವಾಗಿ ಸ್ಥಾನಮಾನವನ್ನ ಕೊಟ್ಟು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರನ್ನೇ ಕಂಟಿನ್ಯೂ ಮಾಡ್ಲಾಗುತ್ತಾ ಅಂತ. ಇನ್ನು ಹೈಕಮಾಂಡ್ ಸಂದೇಶವೇನು ಅಂತ ಗಮನಿಸಿದ್ರೆ, ರೆಬಲ್ಸ್ ವಿಶ್ವಾಸ ಪಡೆದೆ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡ್ತೇವೆ ಅನ್ನುವಂತ ಸಂದೇಶವೇನಾದ್ರೂ ಕೊಡ್ಲಾಯ್ತಾ? ಆದ್ರೆ ಹೈಕಮಾಂಡ್ ಇವರಿಗೆ ಸಮಾಧಾನ ಪಡಿಸಿ ವಿಜೇಂದ್ರ ಅವರೇ ಕಂಟಿನ್ಯೂ ಆಗ್ತಾರೆ, ನೀವು ಸಮಾಧಾನದಿಂದ ಇರಿ, ಎಲ್ರಿಗೂ ಕೂಡ ಒಳ್ಳೆ ಅವಕಾಶ ಸಿಗುತ್ತೆ, ಸೂಕ್ತ ರೀತಿಯಲ್ಲಿ ಸ್ಥಾನಮಾನವನ್ನ ಕೊಡ್ತೀವಿ ಅಂತ ಹೇಳಿರುವಂತ ಸಾಧ್ಯತೆ ಇದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡೆ ರಾಜ್ಯಾಧ್ಯಕ್ಷರ ಆಯ್ಕೆ ಯಾರನ್ನು ಮಾಡಬೇಕು ಅನ್ನುವಂಥದ್ದಂತೂ ಈಗ ಕಲ್ಪನೆಯಲ್ಲಿದೆ. ಯಾಕೆಂದ್ರೆ ಈಗೇನಾದ್ರೂ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿದ್ದೆ ಆದ್ರೆ ಕಾಂಗ್ರೆಸ್ಗೆ ಮತ್ತೊಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗತ್ತೆ. ಸೊ ಹೀಗಾಗಿ ಈಗಿರುವಂತಹ ವಿಜೇಂದ್ರ ಅವರನ್ನೇ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇದೆ. ಆದರೆ ನಿಮ್ಮ ಅಸಮಾಧಾನ ಏನಿದೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಕೂಡ ಸೊಲ್ಯೂಷನ್ ಕೊಡ್ತೀವಿ, ಆದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ಲ ಅನ್ನುವಂಥ ಸಂದೇಶ ಏನಾದ್ರೂ ಹೋಯ್ತಾ ಕಾದ್ ನೋಡ್ಬೇಕು. ರಾಜ್ಯಾಧ್ಯಕ್ಷರ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ ಅಂತ ಆಲ್ಮೋಸ್ಟ್ ಇನ್ನೊಂದು 4-5 ದಿನಗಳಲ್ಲಿ ಯಾರು ರಾಜ್ಯಾಧ್ಯಕ್ಷರು ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಚುನಾವಣೆ ನಡೆಯುತ್ತಾ, ಸೆಲೆಕ್ಷನ್ನ ಎಲೆಕ್ಷನ್ನ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಾಗಿದೆ. ಯಾವುದೇ ತರಾತುರಿ ಆಯ್ಕೆ ಇಲ್ಲ ಎಂಬ ಸಂದೇಶವನ್ನ ಕೂಡ ರವಾನೆ ಮಾಡಲಾಗಿದೆ. ನಾವೇನ್ ತರಾತುರಿಯಲ್ಲಿ ಏನು ಆಯ್ಕೆ ಮಾಡೋದಿಲ್ಲ, ಆದ್ರೆ ನಮ್ಮ ಆಯ್ಕೆ ನಿರ್ಧಾರ ಏನಿರುತ್ತೆ ಅದೆಲ್ಲದಕ್ಕೂ ಕೂಡ ಒಪ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ. ಯಾವುದೇ ಗಡಿಬಿಡಿ ಬೇಡ, ಗೊಂದಲ ಆಗೋದು ಬೇಡ ಅನ್ನುವಂಥದ್ರ ಬಗ್ಗೆನೂ ಕೂಡ ಸೋಮಣ್ಣ ಅವರ ಮುಖಾಂತರ ಸಂದೇಶವನ್ನ ಕೊಡಲಾಗಿದೆ ಅಂತ. ನಾವು ಎಲ್ಲರ ವಿಶ್ವಾಸವನ್ನ ಕೂಡ ತೆಗೆದುಕೊಂಡು ರಾಜ್ಯಾಧ್ಯಕ್ಷರ ನೇಮಕವನ್ನ ಮಾಡ್ತೇವೆ ಅಂತ ಹೈಕಮಾಂಡ್ ಸಂದೇಶವನ್ನ ಕೊಟ್ಟಿದೆಯಂತೆ. ಕರ್ನಾಟಕದ ಪರಿಸ್ಥಿತಿ ಹಿನ್ನೆಲೆ ತೆಗೆದುಕೊಂಡೆ ನಿರ್ಣಯವನ್ನ ಮಾಡ್ತೇವೆ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ದಾರಂತೆ. ಆದ್ರೆ ಇಲ್ಲಿ ಸಾಕಷ್ಟು ಡಬಲ್ ಗೇಮ್ಗಳನ್ನ ಕೂಡ ಆಡ್ಲಾಗ್ತಾ ಇರುವಂಥದ್ದು ಬಿಜೆಪಿಯಲ್ಲಿ. Because target Vijayendra ಅಂತ ಇರುವಂತ ಈ ಸಂದರ್ಭದಲ್ಲಿ ತಟಸ್ಥ ಬಣನೂ ಕೂಡ ಅಷ್ಟೇ ರೆಬಲ್ಸ್ ಟೀಮ್ಗೆ ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಂದಿಟ್ಟು ತಮಾಷೆಯನ್ನ ನೋಡ್ತಾ ಇರುವಂತದ್ದು ಕೂಡ ತಟಸ್ಥ ಬಣದಿಂದ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವರು ಕೂಡ ಹಿನ್ನೆಲೆಯಲ್ಲಿ ನಿಂತ್ಕೊಂಡು ಕೋರಸ್ ಕೊಡ್ತಾ ಇದ್ದಾರೆ ಯತ್ನಾಳ್ ಅವರಿಗೆ. ರಾಜ್ಯಾಧ್ಯಕ್ಷರ ಆಯ್ಕೆಯ ಚರ್ಚೆಗಾಗಿ ಮತ್ತೊಂದು ವೇದಿಕೆಯನ್ನ ಕೊಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡ್ಲಾಗಿದೆ ಅಂತ ಹೇಳಲಾಗ್ತದೆ. ಬಟ್ ಈಗ ನೋಟಿಸ್ ಅನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಒಂದು ಹಂತದಲ್ಲಿ ತಂಡ ಹೊಡೆದಿರುವಂತ ಸಾಧ್ಯತೆ ಇದೆ ರೆಬಲ್ಸ್ ಟೀಮ್. Because ಅದು ಯತ್ನಾಳ್ ಅವರಿಗೆ ಕೊಟ್ಟಿದ್ದೀವಿ, ಇವಾಗ ನೆಕ್ಸ್ಟ್ ಏನಿದ್ರು ಯಾರು ಮಾತನಾಡ್ತಾರೆ ಅವರಿಗೆ ಕೊಡ್ತೀವಿ ಅನ್ನುವಂಥ ರೀತಿಯಾದಂತ ಸಂದೇಶ ಇದ್ದಂತೆ ಕಾಣಿಸ್ತಾ ಇದೆ. ಮುಂದೊಂದು ದಿನ ದೆಹಲಿಗೆ ಕರೆಸಿ ಚರ್ಚೆ ಮಾಡೇ ತೀರ್ಮಾನವನ್ನ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಅದನ್ನ ಒಪ್ಪಿಕೊಳ್ಳದೆ ಇರುವಂತ ಕಾರಣಕ್ಕೋಸ್ಕರನೇ ಈಗ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಡ್ಲಾಯ್ತಾ, ಇದೊಂದು ಪ್ರಶ್ನೆ ಕಾಡ್ತಾ ಇದೆ. ಹೈಕಮಾಂಡ್ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದೆ.
ಹೈಕಮಾಂಡ್ ನಿಮ್ಮ ಅಸಮಾಧಾನವನ್ನ ಗಂಭೀರವಾಗಿ ಪರಿಗಣಿಸಿದೆ, ಒನ್ ಸೈಡ್ ನಿರ್ಧಾರ ಆಗುತ್ತೆ ಎಂಬುದು ಈಗಂತೂ ಇಲ್ಲವೇ ಇಲ್ಲ ಅನ್ನುವಂತ ಸಂದೇಶವನ್ನ ಕೂಡ ಪಾಸ್ ಮಾಡಿದ್ದಾರೆ ಅಂತ. ಆದ್ರೆ ಈ ನೋಟಿಸ್ ಬರ್ಲಿಕ್ಕೂ ಮುಂಚೆ ನಡೆದಿದ್ದಂತ ಈ ಬೆಳವಣಿಗೆಗಳು, ನೋಟಿಸ್ ಬರ್ಲಿಕ್ಕೂ ಮುಂಚೆ ನಡೆದಿದ್ದಂತ ಬೆಳವಣಿಗೆಗಳು, ಸೊ ಆ ಒಂದು ಚರ್ಚೆ ಎಲ್ಲ ಆಯ್ತಲ್ಲ ಸೋಮಣ್ಣ ಅವರ ನಿವಾಸದಲ್ಲಿ, ಅದಾದ ನಂತರ ನೋಟಿಸ್ ಬರ್ಲಿಕ್ಕೂ ಮುಂಚೆ ಇಲ್ಲಿ ಯತ್ನಾಳ್ ಅವರು ಕೂಡ ಮಾತನಾಡಿದ್ರು. ನೋಟಿಸ್ ಬರ್ಲಿಕ್ಕೂ ಮುಂಚೆ ಯಾವ ರೀತಿಯಾಗಿತ್ತು ರಿಯಾಕ್ಷನ್ ಯತ್ನಾಳ್ ಅವರದು ನೋಡೋಣ.
ಕರ್ನಾಟಕದ ಬಿಜೆಪಿಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವುದೇ ರೀತಿಯ ತುರಾತರಿ ಇಲ್ಲ ಅನ್ನುವಂಥದ್ದು ಸಂದೇಶವನ್ನು ಸನ್ಮಾನ್ಯ ಸೋಮಣ್ಣ ಅವರ ಮೂಲಕ ಕೊಟ್ಟಿದ್ದಾರೆ. ಗಡಬಡಿ ಬೇಡ, ಆ ರೀತಿ ಯಾವುದೇ ಗೊಂದಲ ಒಂದು ಆಗಬಾರ್ದು. ನಾವು ಎಲ್ಲರ ವಿಶ್ವಾಸ ತಗೊಂಡು ಕರ್ನಾಟಕದ ಪರಿಸ್ಥಿತಿ ಏನಿದೆ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ. ಅದರ ಸಲುವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಎಲ್ಲಿ ಸರ್ ಅದು ಸ್ಟೇಟಿಗೆ ಯಾರು ನಾಯಕರುಗಳು?
ಅದು ಎಲ್ಲಿ ಅದು ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಒಂದು ಶುಭ ಹಾರೈಸಿದ್ದೀವಿ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಅಲ್ಲ
ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ. ನಾವು ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತದೆ.
ಅದು
ರಾಜ್ಯಾಧ್ಯಕ್ಷರ ಚುನಾವಣೆಗಿಂತ ಮೊದಲಾಗ್ತೈತೆ. ಅದಾದ ಮ್ಯಾಗ ಏನು ಮಾಡಿ ಅಂದ್ರೆ ಅದಕ್ಕೆ ಮೀಟಿಂಗ್ ಮಾಡ್ತಾರೆ.
ಅದಕ್ಕೆ ಕೇಳಿ ತರಾತುರಿ ಮಾಡಬೇಡಿ ಅಂತ.
ಕೆಲಸ ಅಲ್ರಿ, ಲಗ್ನ ಆದ ಮ್ಯಾಗನೇ ಕುಬಸ್ ಆಗ್ತೈತಿ, ಶ್ರೀಮಂತ ಆಗ್ತದೆ. ಶ್ರೀಮಂತ ಆಗಿ ಅಲ್ಲಿ ಕುಬಸ್ ಇದು ಲಗ್ನ ಆಗ್ತದೆ ಇಲ್ಲ.
ಇಷ್ಟೆಲ್ಲ ಮಾತನಾಡಿದ್ದು ಯತ್ನಾಳ್ ಅವರು. ಇನ್ನು ವಿಜೇಂದ್ರ ಅವರ ವಿರುದ್ಧನೂ ಕೂಡ ವಾಗ್ದಾಳಿಯನ್ನ ಮುಂದುವರಿಸಿದ್ರು ದೆಹಲಿಯಲ್ಲಿ ಹೋದಂತ ಸಂದರ್ಭದಲ್ಲೂ. ಹಾಗಾದ್ರೆ ಆ ವಾಗ್ದಾಳಿ ಯಾವ ರೀತಿಯಾಗಿತ್ತು ವಿಜೇಂದ್ರ ವಿರುದ್ಧ ನೋಡೋಣ.
ಏನು ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ. ನಾವು ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ ಹೊಸ ಒಂದು ಚೈತನ್ಯ ತುಂಬುವಂಥ ಕೆಲಸ ಆಗಬೇಕು. ಅವರು ಟೆನ್ಷನ್ ಆಗಿ ನನಗೆ ಗೊತ್ತಿಲ್ಲ, ಆದ್ರೆ ನಾವು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೆನ್ಷನ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಏನು ನಾವು ಮೊನ್ನೆ ಬಂದಿದ್ದು ಫೌಂಡೇಶನ್ ಹಾಕ್ಲಿಕ್ಕೆ ಬಂದಿದ್ದು. ನಾವು ಯಾವ ರಾಷ್ಟ್ರೀಯ ನಾಯಕರನ್ನ ಬರೀ ನಾವೇ ಭೇಟಿ ಆಗೋದ್ರಿಂದ ರಾಷ್ಟ್ರೀಯ ನಾಯಕರಿಗೆ ಒಂದು ರೀತಿ ಮುಜುಗರ ಆಗಬಾರ್ದು. ನಮ್ಮ ಸಂಸತ್ ಸದಸ್ಯರು ಅವ್ರದ್ದು ಸಹ ಭಾವನೆಗಳು ಭಾಳ ಅವಶ್ಯ ಇದೆ. ಸಂಸತ್ ಸದಸ್ಯರ ಭಾವನೆಗಳನ್ನು ಸಹ ಕೇಂದ್ರ BJP ಭಾಳಷ್ಟು ಪ್ರಮುಖವಾಗಿ ತಗೋತದೆ. ಆ ದೃಷ್ಟಿಕೋನದಿಂದ ಅವ್ರ ವಿಚಾರ ಏನಿದೆ, ಅನೇಕ ಸಂಸದರನ್ನು ಆ ಸಲ ಬಂದಾಗ ನಾವು ಸಂಸದರುಗಳನ್ನು ಭೇಟಿಯಾಗಿದ್ದೀವಿ. ಎಲ್ಲರೂ ನಮ್ಮ ಒಂದು ವಿಚಾರಕ್ಕೆ ಸಹಮತಿದ್ದಾರೆ. ನಾವು ಅಷ್ಟೇ ಕಾನ್ಫಿಡೆಂಟ್ ಇದ್ದೀವಿ.
ನಾವು ಅಷ್ಟೇನು ಭಯಭೀತರಾಗಿಲ್ಲ. ಏನಪ್ಪ ಅಂತೇಳಿ ನಾವು ಕಾನ್ಫಿಡೆಂಟ್ ಅದೀವಿ. ಹೈಕಮಾಂಡ್ ನಮ್ಮ ಅಂತಿಮ ಬಾಸ್. ಅವ್ರೇನು ಹೇಳ್ತಾರೆ, ರಾತ್ರಿ ಕಂಡಂಥ ಬಾಯಿ ಡೇದಾಗ ಬೀಳುವಂಥ ತುಗು ತಯಾರದೀವಿ. ನಮ್ಮ ನರೇಂದ್ರ ಮೋದಿಯವ್ರ ಮೇಲೆ ವಿಶ್ವಾಸ ಇದೆ, ರಾಷ್ಟ್ರೀಯ ಅಧ್ಯಕ್ಷರ ಮೇಲೆ ವಿಶ್ವಾಸ ಇದೆ, ಅಮಿತ್ ಶಾ ಅವ್ರ ಮೇಲೆ ವಿಶ್ವಾಸ ಇದೆ, BL Santosh ಅವ್ರ ಮೇಲೆ ವಿಶ್ವಾಸ ಇದೆ. ನಾವು ವಿಶ್ವಾಸದ ಆಧಾರದ ಮೇಲೆ ಪಕ್ಷದ ಕಾರ್ಯಕರ್ತರು ಹೊರತು ಅಡ್ಜಸ್ಟ್ಮೆಂಟ್ ಗಿರಕಿಗಳ ಅಲ್ಲ.
ವಿಶ್ವಾಸ ಇದೆ, ವಿಶ್ವಾಸ ಇದೆ ಅಂತ ಹೇಳ್ತಾ ಇದ್ರು ಯತ್ನಾಳ್ ಅವರು. ಈಗ ಅವ್ರಿಗೆ ನೋಟಿಸ್ ಅನ್ನ ಕೊಡ್ಲಾಗಿದೆ. ಹೈಕಮಾಂಡ್ ಎಚ್ಚರಿಕೆಯ ಸಂದೇಶದ ಜೊತೆಗೆ ನೋಟಿಸ್ ಅನ್ನ ಕೊಡ್ಲಾಗಿರುವಂಥದ್ದು. ಆ ವಿಶ್ವಾಸ ಎಷ್ಟು ಮಟ್ಟಿಗೆ ಈಗಿರುತ್ತೆ ಅನ್ನುವಂಥದ್ದು ಈಗಿರುವಂತ ಕುತೂಹಲ.